ಹಾಂ, ಚೆನ್ನಾಗಿದೆ. ಯಾಕೆಂದರೆ ಲೇಡೀಸಿಗೂ ತುಂಬ ಫ್ರೀ ಇದೆ ಇಲ್ಲಿ. ಹಾಂ, ಎಲ್ಲರೂ ಬರ್ಬೋದು. ಇದು ಆನಿಯನ್ ಸಮೋಸ ಇದೆ, ಅದು ಚೆನ್ನಾಗಿದೆ.
ಇನ್ಸ್ಟೆಂಟಾಗಿ ಮಾಡಿಕೊಡ್ತಾರೆ, ಜಾಸ್ತಿ ವೇಟ್ ಮಾಡಿಸಲ್ಲ, ಹಾಗಾಗಿ ನಂಗೆ ಇಷ್ಟ.
ಈ ದೇಸಿ ಟೀ ಕುಡಿದ್ರೆ ತಲೆನೋವು, ಟೆನ್ಷನ್ ಪಟ್ಟಂತ ರಿಲೀಫ್ ಆಗಿಬಿಡುತ್ತೆ. ಸೊ ಲೈಫಲ್ಲಿ ನೀವು ಬಿಸ್ನೆಸ್ ಮಾಡಿ ಏನಾದ್ರು ಅಚೀವ್ ಮಾಡಬೇಕಂತ ಹೇಳಿದ್ರೆ ದೇಸಿ ಟೀ ಮಾಸ್ಟರು ಒಳ್ಳೆ ಪ್ಲಾಟ್ಫಾರ್ಮ್ ಅಂತ ಹೇಳ್ತೀನಿ. ನೈಂಟಿ ನೈನ್ ರುಪೀಸ್ಗೆ ಒಂದು ಬರ್ಗರು ಪ್ಲಸ್ ಫ್ರೈಸು ಪ್ಲಸ್ ಒಂದು ವಾಟರ್ ಮೆಲನ್ ಜ್ಯೂಸು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದು ಕಾಂಬೋ ಆಫರ್ ಸರ್. ಈ ಥರ ಸ್ಯಾಂಡ್ವಿಜ್ಜು ನೀವೆಲ್ಲೂ ತಿಂದಿರೋಕ್ಕಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದು ಸತಿ ವಿಸಿಟ್ ಮಾಡಿ ನೋಡಿ.
ನಾರ್ಮಲಾಗಿ ದೇಸಿ ತಲೆ ಕೆಟ್ಟಾಗ ಶುಂಠಿ ಟೀ ತಗೊಂತೀವಿ, ಚೆನ್ನಾಗಿದ್ದಾಗ ಮಸಾಲೆ ಟೀ. ಮೈ ಮೈಂಡ್ ಹೆಂಗಿರುತ್ತೆ ಆ ಥರ ಸರ್.
ಒಂದು ಸತಿ ಕುಡಿದ್ರೆ ಇನ್ನೊಂದು ಸತಿ ಕುಡಿಬೇಕು ಅನಿಸ್ತದೆ, ತುಂಬ ಚೆನ್ನಾಗಿದೆ.
ಇಲ್ಲಿ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿದೆ. ಕೆಲವೊಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ತಾರೆ. ನಾವು ಚೆಕ್ ಮಾಡ್ತೀವಿ ಮೆನು ಕಾರ್ಡಲ್ಲಿ.
ಸರ್, ಇದು ದೇಸಿ ಟೀ ಮಾಸ್ಟರ್ ಅಂತೇಳಿ. ಇದರಲ್ಲಿ twenty five varieties of tea ಸಿಗುತ್ತೆ. ನಾರ್ಮಲ್ ಟೀ ಬಂದುಬಿಟ್ಟು ದೇಸಿ ಟೀ ಅಂತೇಳಿ. ಸ್ನ್ಯಾಕ್ಸು ನಿಮ್ಗೆ ಸಿಗುತ್ತೆ. ದೇಸಿ ಬರ್ಗರ್ ಆ್ಯಡ್ ಮಾಡಿದ್ದೀವಿ, ದೇಸಿ ರೋಲ್ ಸಿಗುತ್ತೆ, ಆಮೇಲೆ ದೇಸಿ ಸ್ಯಾಂಡ್ವಿಚ್ ಇದೆ. ಬರ್ಗರಲ್ಲೇ ನಿಮ್ಗೆ ಐದು ವೆರೈಟೀಸ್ ಇದೆ. ಮೆಕ್ಸಿಕನ್ ಬರ್ಗರು, ಹಾಗೆ sandwich, veg sandwich, veg grill, veg cheese, ಆಮೇಲೆ ಪನ್ನೀರ್ ಸ್ಯಾಂಡ್ವಿಚು, ಈ ಥರ ತುಂಬ ವೆರೈಟೀಸ್ ಇದೆ. ವೆಜ್ ರೋಲಲ್ಲೂ ನಿಮ್ಗೊಂದು four five varieties veg roll ಸಿಗುತ್ತೆ. ನನ್ನ ಹೆಸರು ಅವಿನಾಶ್ ಅಂತ ಹೇಳಿ. ನಮ್ಮದು ಬೇಸಿಕಲಿ ಶಿವಮೊಗ್ಗ ಹತ್ರ ತೀರ್ಥಹಳ್ಳಿ ಅಂತ ಊರು. ಸೊ ಇವ್ರು ನಮ್ಮ ಮಿಸ್ಸಸ್ ಸೌಮ್ಯ ಅಂತ ಹೇಳಿ. ನಾವು ಈ ದೇಸಿ ಟೀ ಮಾಸ್ಟರ್ ಅಂತ ಒಂದು ಶಾಪ್ ಮಾಡಿದ್ದೀವಿ, ಕೆಫೆ ಶಾಪ್ ಇದು. ಸರ್, ದೇಸಿ ಟೀ ಮಾಸ್ಟರ್ ಥರ ಬೆಂಗಳೂರಲ್ಲಿ ಎನ್ ನಂಬರ್ ಆಫ್ ಫ್ರಾಂಚೈಸೀಸ್ ಇದೆ ಟೀದು. ನೀವು ಫಾರ್ ಎಕ್ಸಾಂಪಲ್ ತುಂಬ ಹೆಸರುಗಳು ತೊಗೊಬೋದು. ಸೊ ಸ್ಪೆಷಲಿ ದೇಸಿ ಟೀನೇ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಆಮೇಲೆ ಕೆಲವು ಫ್ರಾಂಚೈಸಿ ಈವನ್ ರಾಯಲ್ಟಿ ಇರುತ್ತೆ, ಮಂತ್ಲಿ ಇಷ್ಟು ನೀವು ಪೇ ಮಾಡಬೇಕು. ಇವ್ರದ್ದು ಆ ಥರ ಏನೂ ಇಲ್ಲ. ಒಂದ್ಸತಿ ಸೆಟಪ್ ಮಾಡಿದ್ಮೇಲೆ ಅವರೇ ಪರ್ಸ್ನಲ್ ಆಗಿ ಟ್ರೈನಿಂಗ್ ಕೊಟ್ಟು ಎವ್ರಿ ವೀಕು ವಿಚಾರಿಸ್ತಾರೆ. ತುಂಬ ಮೋರಲ್ ಸಪೋರ್ಟ್ ತುಂಬ ಚೆನ್ನಾಗಿದೆ ಸರ್. ನಮ್ಮ ಟೀ ಶಾಪ್ ಲೊಕೇಟ್ ಆಗಿರೋದು ರಾಜಾಜಿನಗರ್ ಹತ್ರ ಬಸವೇಶ್ವರ ನಗರ್ ರೋಡಲ್ಲಿ ಶಂಕರ್ ಮಠ ಅಂತ ಇದೆ. ಎಕ್ಸಾಕ್ಟ್ ಶಂಕರ್ ಮಠ ಸಿಗ್ನಲಿಂದ ಮಹಾಲಕ್ಷ್ಮಿ ಲೇಔಟ್ ಹೋಗೋ ರೋಡಲ್ಲೇ ಸ್ಟಾರ್ಟಿಂಗಲ್ಲೇ ಇದೆ ದೇಸಿ ಟೀ ಮಾಸ್ಟರ್ ಅಂತ ಹೇಳಿ. ಟೈಮಿಂಗ್ ಸರ್, ನಾವು ಮಾರ್ನಿಂಗ್ ಸಿಕ್ಸ್ ತರ್ಟಿಯಿಂದ ನೈಟ್ ಟೆನ್ ಓ ಕ್ಲಾಕ್ ತನಕ ಅವೈಲಬಲ್ ಇರ್ತೀವಿ. ಎನಿ ಟೈಮ್ ನೀವು ಬರ್ಬೋದು ಸರ್.